So hi hello guys, ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ ಮೈಸೂರು V4 rider. So ಇವತ್ತೆಲ್ಲಪ್ಪ ಹೋಗ್ತಾ ಇದ್ದೀವಿ ಅಂದರೆ ಬನ್ನೇರ್ಘಟ್ಟ ಫಾರೆಸ್ಟ್ಗೆ ಹೋಗ್ತಾ ಇದ್ದೀವಿ. ಸೊ ಏನಪ್ಪ ಸಂಡೇ ಸ್ಪೆಷಲ್ಲು ಅಂತ ಅಂದರೆ, ಸೊ ನಂದು ಯೂಟ್ಯೂಬಲ್ಲಿ 1K subscribers complete ಆಗಿದೆ. So thank you so much ಎಲ್ಲರಿಗೂ. ಸೊ ಗೈಸ್, ಬನ್ನೇರ್ಘಟ್ಟ ರೀಚ್ ಆದೋ. ಸೊ ಪಾರ್ಕಿಂಗ್ ಕಾರ್ನ ಪಾರ್ಕಿಂಗ್ ಹಾಕ್ಬಿಟ್ಟು, ಸೊ ಈಗ ಒಳಗೆ ಎಂಟ್ರಿ ಆಗೋಣ ಬನ್ನಿ. ಸೊ ಎಂಟ್ರಿಲೇ ಫುಲ್ ಮಾರ್ಕೆಟ್ ಅನ್ಕೊಳ್ಳಿ. ಸೊ ಎಲ್ಲಾನು ಟೂರಿಸ್ಟ್ ಪ್ಲೇಸ್ ಅಲ್ವಾ, ಸೊ ಎಲ್ಲ ಕಡೆ ಮಡಗಿದ್ದಾರೆ ಏನೇನೋ. ನೋಡೋಣ. ಎಳ್ನೀರು, ಬೇಲ್ಪುರಿ ಎಲ್ಲಾನು ಕೂಕತ್ತವ್ರೆ, ಬನ್ನಿ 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 ಅಂತ. ಸೊ ಈಗ ಆಲೇ 2 ಗಂಟೆ ಆಗಿದೆ. ಸೊ ಊಟ ಎಲ್ಲ ರೆಡಿ ಇದೆ ಇಲ್ಲೆಲ್ಲ, ಹೋಟೆಲ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಸೊ ಏನು ಚಿಂತೆ ಮಾಡೋಂಗಿಲ್ಲ ಇಲ್ಲಿ ಬಂದರೆ, ಎಲ್ಲ ಥರ ಏನು ಬೇಕೆಲ್ಲ ಸಿಗುತ್ತೆ ಇಲ್ಲಿ. ಟಿಕೆಟ್ ಕೌಂಟ್ರಿಗೆ ಬಂದು ಬನ್ನಿ ಟಿಕೆಟ್ ತಗೊಳ್ಳೋಣ. So guys, safari plus zoo ಎರಡು ಸೇರಿ 600 ರುಪೀಸ್ ಆಗಿದೆ. ಸೊ ಈಗ ಫಸ್ಟ್ ನಾವು ಸಫಾರಿಗೆ ಹೊಂಟೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಸಫಾರಿ ಮುಗಿಸ್ಕೊಂಡು ಆಮೇಲೆ ಬಂದು ಝೂಗೆ ಹೋಗೋಣ ಅಂತ. ಸೊ ಇದು ಯಾವ ಥರ ಸಫಾರಿ ಇರುತ್ತೆ ಅಂತ ನನಗೂ ಗೊತ್ತಿಲ್ಲ. ಸೊ ಫಸ್ಟ್ ಟೈಮ್ ಹೋಗ್ತಿರೋದು. ಸೊ ಬನ್ನಿ ಹೋಗೋಣ. ಸೊ ಇಲ್ಲಿ ವೆಯ್ಟ್ ಮಾಡಬೇಕು, ವೆಹಿಕಲ್ ಬಂದಂಗೆ ಒನ್ ಬೈ ಒನ್ ಕಳಿಸ್ತಾ ಇರ್ತಾರೆ ಒಳಗಡೆಗೆ. ಸೊ ಗೈಸ್, ನಮ್ಮ ವೆಹಿಕಲ್ ಬಂದಿದೆ. ಸೊ ಹೋಗ್ತಾ ಇದೀವಿ ಬಸ್ ಹತ್ತಕ್ಕೆ. ಸೊ ಯಾವ ಥರ ಬಸ್ ಇರುತ್ತೆ ಅಂತ ನೀವೇ ನೋಡಿ. ಸೊ ಎಲ್ಲ ಗೌರ್ಮೆಂಟ್ ವೆಹಿಕಲ್ಲು ನೋಡಿ, ಈ ಥರ ಇರುತ್ತೆ ಎಲ್ಲ. ಸೊ ನಾವು ನಮ್ಮ ವೆಹಿಕಲ್ ಬಂದು ಇದು. ಸೊ ಇದು ಹತ್ಬಿಟ್ಟು ಫುಲ್ ಜಾಲ್ರಿ ಹಾಕ್ಬಿಟ್ಟಿದ್ದಾರೆ. ಸೊ ಯಾವ ಥರ ಕಾಣಿಸುತ್ತೆ ಅಂತ ಗೊತ್ತಿಲ್ಲ. ಸೀಟ್ ಹಿಡಿಬೇಕು ಕಿಟಕಿ ಪಕ್ಕ. ಕಿಟಕಿ ಪಕ್ಕ ಹಿಡಿದ್ರೇ ನಮಗೆ ವ್ಯೂಸ್ ಸಿಗೋದು. ಸೊ ಬನ್ನಿ ಒಳಗೆ ಕುತ್ಕೊಳ್ಳೋಣ. ಸೊ ಗೈಸ್, ಗಾಡಿನೂ ಫುಲ್ ಆಗಿದೆ. ಈಗ ಹೊರಡೋ ಟೈಮ್ ಆಯಿತು. ಸೊ ಗಾಡಿ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸೊ ಹೊರಡ್ತಾರೆ ಅನ್ಸುತ್ತೆ.
5 minutes later.
So guys, ಈಗ ಸ್ಟಾರ್ಟ್ ಆಯಿತು. ಸೊ ಈಗ ಮಾತನ್ನ ಕಮ್ಮಿ ಮಾಡಿ ವ್ಯೂನ ಎಂಜಾಯ್ ಮಾಡೋಣ. ಸೊ ಸ್ಟಾರ್ಟಿಂಗಿಂದ ಗಜಾಪಡೆ ಸ್ಟಾರ್ಟ್ ಆಯಿತು.
ಈ ದಿವಸ ಬಟ್ ಇಲ್ಲಿ ನೋಡಿ, ಇಲ್ಲಿ ಸರಿ ಸರಿ. ಆನೆ ಎಲ್ಲ ಇದು ನೋಡಿ, ಜಿಂಕೆ ಜಿಂಕೆ ಜಿಂಕೆ. ಎಲ್ಲಿ?
ಹಾಂ, ನೋಡಿ. ಏನಿಲ್ಲ.
ಇಲ್ಲ.
ಏನಿಲ್ಲ.
ಇಲ್ಲೇ ಇಲ್ಲೇ ಇದೆ.
ಕಡೆ ಎಲ್ಲ
ಬೈಸನ್ ಬೈಸನ್.
ಮಣ್ಣೆಲ್ಲ ಹಾಕೊಂಡು ಕಲರೇ ಚೇಂಜ್ ಆಗ್ಬಿಟ್ಟಿದೆ.
ಹೆಂಗ್ ಮಾತಾಡ್ಸ್ಕೊಳ್ಳಿ.
ಸಾಕು ಆನೆ ಅದು. ಅಂದರೆ ಚೈನ್ ಕಟ್ಟಿಲ್ಲ ಅಲ್ವಾ?
ಕಟ್ಟಿಲ್ಲ ಕಟ್ಟಿಲ್ಲ.
ಚೈನ್ ಕಟ್ಟಿಲ್ಲ.
ಅದು ಸುಮ್ಮನೆ ಅದು ಚೈನ್ ಥರ ಅದಕ್ಕೆ.
தெரியுதில்லம்மா. ಫೋನ್
ಸಿಂಹ ಹುಲಿ.
ಕಾಣಿಸ್ತಾ ಇಲ್ಲ.
ಸುಮ್ಮನೆ ಸ್ಟಾರ್ಟ್ ಮಾಡ್ದೆ.
ಏನು?
ಮೇಲೆನಾ? ಕರಡಿ ಇರ್ಬೇಕು ಮೇಲೆ. ಏನು?
ಅಲ್ಲಿ ಅಲ್ಲಿ ಮೇಲ್ಗಡೆ ಚಿರತೆ.
ಅದ.
ಅದೇನದು, ಯಾವುದೋ ಒಂದು ಪ್ರಾಣಿ ಮೇಲ್ಗಡೆ.
ನೋಡಿ.
ಒಳ್ಳೆ ಸಿಕ್ತು ಸೀನು. ಮೂರವೆ, ನಾಲ್ಕು, ನಾಲ್ಕು.
ನಾಲ್ಕು ನಾಲ್ಕು.
ಇಲ್ಲಿ ಇಲ್ಲೊಂದು ಐದು.
ಅಲ್ಲ ಅದ ಹ್ಞೂ, ಐದು.
ಹೌದು, ಇದು ಈ ತರ ಬಿಟ್ಕೊಂಡ್ಬಿಟ್ಟಿತ್ತು.
ನೋಡಿ, ತಿಂತೈತೆ ಅದು.
ಟೋಟಲ್ ಐದವೆ.
ಊಟ ಹಾಕಿರ್ಬೇಕು.
ಹಾಲಿರ್ಬೇಕನ್ಸುತ್ತೆ ಬೇರೆ. ನೋಡಿ ನೋಡಿ, ಅಮ್ಮ ಹೆಂಗ್ ನೋಡ್ತೈತೆ.
ಬರ್ತೈತೆ ಬರ್ತೈತೆ ಬರ್ತೈತೆ.
ಬರ್ತೈತೆ ಬರ್ತೈತೆ ಬರ್ತೈತೆ.
ಈ ಕಡೆಗೆ ಬರ್ತೈತೆ.
ಬರ್ತೈತೆ.
ಬಾ ಬಾ ಅನ್ನು.
ಏ, ಜಂಪ್ ಮಾಡುತ್ತೆ, ಜಂಪ್ ಮಾಡುತ್ತೆ ಅನ್ಸುತ್ತೆ. ನೋಡ ಅದು ಹೆಂಗ್ ಬರ್ತೈತೆ ನೋಡಿ, ಫೈಟ್ ಫೈಟ್ ಆಡುತ್ತೆ.
ಹಾ, ಕಚ್ಚಾಡ್ತವೆ ಈಗ.
ನೋಡು.
ಆಟ ಆಡ್ತಾರೆ.
ಹುಂಜ ಥರ ಕಾಣಿಸ್ತೈತೆ. ಹುಂಜ.
ಏನ್ ಕೇಳ್ತಾರಲ್ಲ.
ನಂಗೆ ಕೂತಿರ್ತಾನಲ್ಲ ಯಾವಾಗಲೂ. ಅಲ್ಲೊಂದು ಮಲ್ಕೊಂಡು ನಾಲ್ಕಿದೆ. ಅದೇ ಬಂದು.
ಹ್ಞೂ, ಬಂದ್ಬಿಟ್ರೆ.
ಏನಾಗಲ್ಲ, ಕೇಳ್ತೈತಲ್ಲ.
ಅಲ್ಲಿ ನೋಡು, ಗಂಟ್ಲು ಎಷ್ಟು ದಾವ್ಗೆ ಹೆಂಗ್ ಮಾಡ್ತೈತೆ.
ಇವಾಗ ಈ ಟೈಮ್ ಕರೆಕ್ಟ್, ಯಾಕೆಂದ್ರೆ ಊಟ ಮಾಡಿರ್ತಾವಲ್ಲ ಅವಕ್ಕೇನ.
ಹಾ ಹಾ.
ಕ್ಯಾಪ್ಚರ್ ಆಗುತ್ತೆ.
ವಾವ್, ಕರೆಕ್ಟ್ ಆಗಿ ನೋಡ್ತು.
ಒಳಗಡೆ ಎಲ್ಲ ಐತೆ.
ಅಲ್ಲೇ ಅಲ್ಲೇ ಸಿಂಹಣಿ, ಅದ್ ಎದುರುಗಡೆ.
ಒಳಗಡೆ ಅಲ್ಲೇ ಅಲ್ಲೇ ಪಕ್ಕನೆ ಹೊಡೆದೆ ಹೋಯ್ತೈತಲ್ಲ ಅಲ್ಲಿ.
ಅಲ್ಲೇ ಅದ್ ಎದುರುಗಡೆ.
ಹಾ, ಅಲ್ಲೇ ಇಲ್ಲೇ.
ಹಾಯ್.
ಸುಮ್ಮನಿರು, ಹಂಗೆಲ್ಲ ಮಾತಾಡ್ಬೇಡ.
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ಗಾಡಿ ಸ್ಟಾಪ್ ಮಾಡಿ.
ಮುಸ್ತಫಾ.
ಸುಮ್ಮನೆ ಏನು ಮಾತಾಡ್ಬೇಡ್ರಿ.
ಮುಫಾಸ.
ನಂಗೆ ಭಯ ಆಗುತ್ತೆ.
ತಿರುಗ್ತು ತಿರುಗ್ತು ತಿರುಗ್ತು.
ಯಪ್ಪ, ನಂಗೆ ಮುಖ ನೋಡ್ರೆ ಭಯ ಆಯ್ತು.
ಎಷ್ಟಪ್ಪ
ಕೂದಲು ನೋಡಿ ಹೆಂಗಿದೆ ಹಂಗಿದೆ.
ಸುಮ್ಮನೆ ಇತ್ತು, ಹಂಗೆ ಮಾತಾಡ್ಬೇಡ.
ಹೆಂಗಿದ್ಯಾ?
ಏ, ಸುಮ್ಮನೆ.
ಪುಟ್ಟಿ ಈ ಹಿ ಹಿ ಅಂತ ನಗ್ತಾ ಐತೆ, ನಗ್ತಾ ಐತೆ ಅದು.
ಹಾಯ್ ಆಂಟಿ, ಆಂಟಿ, ಏ ಆಂಟಿ.
ಏ, ಇಲ್ಲಿ ಲಯನ್ ಇತ್ತಲ್ಲ, ಎಲ್ಲ ಐತೆ ಇಲ್ಲಿ.
ಎಲ್ಲಿ?
ಇಲ್ಲ ಐತಲ್ಲ, ಇಲ್ಲ ಇಲ್ಲ ಮಲಗಿತ್ತು ಇಲ್ಲಿ.
ಬಂತು ಬಂತು.
ಯಾವ್ದು ಅದು ಬತ್ತೈತಾ?
ಅದು ಬಂತು. ಇವಾಗ ಹೋಗೋ ಕಷ್ಟ ಅವ್ರಿಗೆ.
ಹಾ, ಅಲ್ಲಿ ಮಲ್ಕೊಂಡ.
ಯಾಕೆ ಹೋಗುತ್ತಂತೆ?
ಹಾಯ್ ಹಾಯ್ ಅನ್ನು.
ಅಂದ್ರೆ
ಬಾಬಿ.
ಇಬ್ರು ಹುಡುಗ ಆಟಾಡಿ.
ಏನ್ ಮುಖ ಹಿಂಗೈತೆ ಅದ್ರದ್ದು.
ತಣ್ಣ ಕೂತ್ಬಿಟ್ಟಿದೆ ಬಿಸಿಲಿಗೆ. ಬೇಡ ಕಂದ.
ಫೋನ್ ಇಮ್ಮು, ಹುಷಾರ್ ಇಮ್ಮು.
ಬೇಡ ಇಮ್ಮ, ಯಾರು ಇಟ್ಟಿಲ್ಲ, ಸುಮ್ಮನಿರು.
ನೀನ್ ಯಾಕೆ ಹೆದರ್ಕೋತೀಯ?
ಹಂಗಲ್ಲ, ಫೋನ್ ಹೋಗ್ಲಿ ಕಣ್. ಬೇರೆ ಎಲ್ಲಿಂದನ ಬಂದ್ರೆ ಏನ್ ಮಾಡ್ತೀನಿ?
ಫೋನ್ ಹೋಗ್ಲಿ.
ಏಯ್.
ಸದ್ಯ ಟೈಗರ್ ನೋಡಿದ್ವಿ ತಾನೇ.
ಮಲ್ಕೊಂಡೆ.